ಮೈಸೂರಿನಲ್ಲಿ ಪೊಲೀಸ್ನವ್ರು ಕ್ರಮ ತಗೋತಾರೆ ನನ್ನ ಸಿ ರೇವ್ ಪಾರ್ಟಿ ಮಾಡೋದು ಇನ್ನು ಅದೆಲ್ಲ ಪೊಲೀಸ್ನವ್ರಿಗೆ ಜವಾಬ್ದಾರಿ ಪೊಲೀಸ್ನವರು ರೈಡ್ ಮಾಡಿದ್ದಾರೆ ನಾನು ಹಿಂಗೆ ಹೇಳಿದ್ರು ಎಸ್ ಪಿ ಕಾನೂನು ರೀತಿಯ ಕ್ರಮ ತಕತ್ತಾರೆ ಸೊ ಈಗ ದಸರಾಗೆ ಮೂರೇ ದಿನ ಬಾಕಿ ಚರ್ಚೆ ಮಾಡಿದ್ರೆ ಸರ್ ನೀವು ಸೂಚನೆ ಕೊಟ್ಟಿದ್ದೀನಿ ಹೌಸಂಡ್ ಫಸ್ಟ್ ಸೂಚನೆ ಕೊಟ್ಟಿದ್ದೀನಿ ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ರಂತೆ ರೇವ್ ಪಾರ್ಟಿ ಸೊ ಅದಕ್ಕೆ ಕಾನೂನು ರೀತಿಯ ಕ್ರಮ ತಕತ್ತಾರೆ ಪೊಲೀಸ್ ದಸರಾಗೆ ಮೂರು ದಿನ ಬಾಕಿ ನಾವು ಮೈಸೂರಲ್ಲೇ ಇದ್ರೆ ಮೊನ್ನೆ ವೀಕ್ಷಣೆಗೂ ಹೋಗ್ಬೇಕು ಅಂತಿದ್ರೆ ಹೇಗೆ ಸಿದ್ಧತೆ ಆಗಿದೆ ಅಂತ ಹೇಳಿ ಸರ್ ಮೈಸೂರು ದಸರಾ ದಸರಾಗೆ ಮೂರು ದಿನ ಮಾತ್ರ ಬಾಕಿ ಇದೆ ಈಗ ನಾನು ಎರಡನೇ ತಾರೀಖು ಬರ್ತೀನಿ ಅವತ್ತೆಲ್ಲ ನೋಡ್ತೀನಿ ಸರ್ ಈಗ ಲೋಕಾಯುಕ್ತ ಎ ಡಿ ಜಿ ಪಿ ಮೇಲೆ ಕುಮಾರ್ ಸ್ವಾಮಿ ಗಂಭೀರವಂಥ ಒಂದು ಆಡೋಪವನ್ನು ಮಾಡಿದ್ರು ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ ಹಂದಿಗಳ ಜೊತೆ ಜಗಳ ಆಡೋಕ್ ಬೇಡ ಅನ್ನೋಂಥ ಒಂದು ಪದವನ್ನು ಕೂಡ ಈಗ ನಾನು ಐ ಡೂ ನಾಟ್ ಟು ಕಾಮಿಟ್ ಅಂತ ಅವರು ಎ ಡಿ ಜಿ ಪಿ ಮೇಲೆ ಅಲಾ ಎ ಡಿ ಜಿ ಪಿ ಡಿ ಜಿ ಪಿ ರಿಜೇಷನ್ ಮಾಡಿದ್ದಾರೆ ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು

ಅದರಲ್ಲಿ ಟ್ರಿಪ್ ಆಗಿರೋದ ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ಸರ್ ವಿಚಾರಣೆ ನಡೆಸ್ತಾ ಇರೋವಂಥ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂತದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು ಯಾವುದು ಈ ಎಡಿ ಜಿ ಪಿ ಮೇಲೆ ಇವ್ರಿಗೊಂದು ಅಕ್ರಮದ ಆರೋಪ ಮಾಡಿದ್ದಾರೆ ಮೂವತ್ತೆರಡು ಅಂತಸ್ತಿನ ಬಿಲ್ಡಿಂಗ್ ಬಿಲ್ಲಿ ಕಟ್ತಾ ಇದ್ದಾರೆ ಅಕ್ರಮ ಮಾಡಿದ್ದಾರೆ ಅನ್ನೋದು ಆರ್ ಬಿ ಬಿ ಕುಮಾರಸ್ವಾಮಿ ಗೆ ನಾನು ಉತ್ತರ ಕೊಡೋದು ಈ ಇಶ ಬೇರೆ ಅದು ಎರಡು ಐದು ಕಂಪ್ಲೇಂಟ್ ಕೊಟ್ಟರೆ ಕಾನೂನು ಇರ್ತದೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಅದು ನಾನು ರೀತಿಯ ಕ್ರಮ ತೆಗೆದು ನಾನು ಈಗ ಕೋರ್ಟ್ನಲ್ಲಿದೆ ಅಲ್ಲ ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ ನಾನು ಐ ಡು ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್